ಹಳ್ಳಿ ಆ, ಬಾಳೆಹೊನ್ನೂರು ಹತ್ರ ಇರುವಂಥದ್ದು, Chikkamagaluru taluk.
I got seat gold medal
ಇಲ್ಲಿಂದ ಬಂದಿರುವಂಥದ್ದು ನಾನು. ಆ, ತಂದೆ ಜಗದೀಶ್ ಅಂತ, ತಾಯಿ ಸುಜಾತ ಅಂತ.
ಮೇಲೆ ನಾನು ಏನು ಡೆಡಿಕೇಟ್ ಡೆಡಿಕೇಟ್ ಮಾಡ್ತೀನಿ ನನ್ನ ಫ್ಯಾಮಿಲಿ ಎಫರ್ಟ್, ನನ್ನ ಫ್ಯಾಮಿಲಿ ಸಪೋರ್ಟ್ ಮತ್ತು ನನ್ನ ಬ್ರದರ್ಸ್ ಎಫರ್ಟ್ ಇದು ಮೋಟಿವೇಶನಿಂದ ನಾನು ಗೋಲ್ಡ್ ಮೆಡಲ್ ಬಂದಿದ್ದೀನಿ.
ತಂದೆ ಕೂಲಿ ಕೆಲಸ ಮಾಡ್ತಾರೆ, ಅದ್ರ ಜೊತೆಗೆ ತಾಯಿ ಮನೆಯಲ್ಲೇ ಇರ್ತಾರೆ, ಹೌಸ್ ವೈಫ್ ಆಗಿ ಅವರು ಮನೆಯಲ್ಲೇ ಇರೋವಂಥದ್ದು. ಆ, ಈ ನಾನು ಓದು ಅನ್ನುವಂಥದ್ದು ನನಗೆ ಫ್ಯಾಷನ್ ಅಂತಲೇ ಹೇಳ್ಬೋದು. ಆ, ನನಗೆ ಓದೋದೇ ಒಂದು ಹವ್ಯಾಸ ಅನ್ನೋ ಥರ ಕಾಣಿಸ್ತಾ ಹೋಗ್- ಹೋಯ್ತು ಬರ್ತಾ ಬರ್ತಾ.
ಫಸ್ಟ್ ಆಫ್ ಆಲ್ ಇದು ಭಾಳ ಹ್ಯಾಪಿ ಆಗಿದ್ದೀನಿ, ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕೂ ಆಗಿಲ್ಲ.
ಅದರ ಜೊತೆಗೆ ಈಗ ನ- ನನ್ನ ಈ ಗೆಲುವಿಗೆ ಮೂವತ್ನಾಲ್ಕನೇ ಘಟಿಕೋತ್ಸವದಲ್ಲಿ ನಾನು ಹತ್ತು ಸ್ವರ್ಣ ಪದಕಗಳು ಜೊತೆಗೆ ಎರಡು ನಗದು ಬಹುಮಾನಗಳನ್ನು ನಾನು ಪಡ್ಕೊಂಡಿದ್ದೀನಿ.
ಸೊ ಅನ್ಕೊಂಡಿಲ್ಲ ಸಿಕ್ಸ್ ಮಂತಲ್ಲಿ ಸಿಗುತ್ತೆ, ಬಟ್ ಇದೆ ಅಂತ ಹೇಳಿದರು ಡಿಪಾರ್ಟ್ಮೆಂಟಲ್ಲಿ ಸ್ಪೋರ್ಟ್ಸ್ ಸಿಗುತ್ತೆ ಅಂತ. But I got six gold medal, I am so happy.
ಈ ಒಂದು ಗೆಲುವು ಏನಿದೆ ಇದನ್ನ ನಾನು ನನ್ನ ತಾಯಿಗೆ ಜೊತೆಗೆ ನನ್ನ ಅಜ್ಜನಿಗೆ ನಾನು ಇದನ್ನ ಡೆಡಿಕೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಏನು
ಯಾಕೆ ಅಂತಂದ್ರೆ ನಾನು ಓದು ಅನ್ನೋ ಓದೋದೇನಿದೆಯಲ್ಲ ಇದು ನನ್ನ ತಾಯಿ ಕನಸಾಗಿತ್ತು.
ಸ್ಟ್ರಗಲ್ ಸೊ ನನ್ನ ಡಿಗ್ರಿಯಲ್ಲಿನೂ ಚೆನ್ನಾಗಿ ಬಂದಿತ್ತು, ನೈಂಟಿ ಪರ್ಸೆಂಟ್ ಬಂದಿತ್ತು.
ಅದ್ರ ಜೊತೆಗೆ ಚಿನ್ನದ ಪದಕಗಳನ್ನ ಪಡ್ಕೋಬೇಕು ಅನ್ನೋದು ನನ್ನ ಅಜ್ಜನ ಕನಸಾಗಿತ್ತು.
ಸೊ ನಾನು ಅನ್ಕೊಂಡಿದ್ದೆ ಮಾಸ್ಟರ್ಸ್ ನನ್ನ ಒಂದು ಫ್ಯಾಮಿಲಿ ಮಾಡು ಮಾಡುವ ಅನ್ನೋದು.
ಹಾಗಾಗಿ ಆ ಇಬ್ಬರಿಗೆ ನಾನು ನನ್ನ ಗೆಲುವನ್ನ ನಾನು ಡೆಡಿಕೇಟ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
ಸೊ ಅದಕ್ಕೋಸ್ಕರ ಮಾಡಿದ್ದೀನಿ. ಬಟ್ ನಾನು ಫಸ್ಟ್ ಸೆಮ್ಮಲ್ಲಿ ಸೆಕೆಂಡ್ ರ್ಯಾಂಕ್ ಬಂದಿದ್ದೆ.
ಅದ್ರ ಜೊತೆಗೆ ನನ್ನ ಓದಿನಲ್ಲಿ ಎಲ್ಲ ಕಡೆಯಿಂದ ಸಪೋರ್ಟ್ ಮಾಡಿದಂಥ ನನ್ನ ಗೆಳೆಯರಾದಂಥ ಆ, ಪ್ರೀತಮ್ ಆಗಿರ್ಬೋದು, ರೋಹಿತ್ ಆಗಿರ್ಬೋದು, ಚಂದ್ರಶೇಖರ್ ಆಗಿರ್ಬೋದು, ಅದ್ರ ಜೊತೆಗೆ ನನ್ನ ಗೆಳತಿ Tejaswini ಅಂತ ಅವಳು ನನ್ನ ಫ್ರೆಂಡು.
ಅವಾಗ ಅನ್ಕೊಂಡೆ ಇಲ್ಲ ಮಾಡಲೇ ಮಾಡಬೇಕು, ನಾನು ಮಾಡ್ತೀನಿ, ಮಾಡಿ ನೋಡೋಣ ಅಂತ ಹೇಳಿ ನೋಡಿ ಸ್ಟ್ರಗಲ್ ಮಾಡಿದ್ದೀನಿ. So I got
ಈ ನಾಲ್ಕು ಜನ ನನಗೆ ಬೇಕಾದಂಥ ಸೋರ್ಸನ್ನು ಕೊಡೋದಾಗಿರ್ಬೋದು, ಅಥವಾ ಲೈಬ್ರರಿಯಲ್ಲಿ ಹೋಗಿ ಪುಸ್ತಕಗಳನ್ನು ಹುಡುಕ್ಬೇಕಾದ್ರೆ ನನಗೆ ಸಪೋರ್ಟ್ ಮಾಡೋ ಅಂಥದ್ದಾಗಿರ್ಬೋದು. ಅದ್ರ ಜೊತೆಗೆ ರೂಮಲ್ಲಿ ನನಗೆ ಆ ಮೂರು ಜನ ನನ್ನ ರೂಮ್ಮೇಟ್ಸ್ಗಳೇನಿದ್ರು ಅವರು ಅಲ್ಲಿ ಒಂದು ಚರ್ಚೆಗಳು ನಡೆಯುವಂಥದ್ದಾಗಿರ್ಬೋದು.
mainly ಡಿಪಾರ್ಟ್ಮೆಂಟಲ್ಲಿ ಪ್ರೊಫೆಸರ್ಸ್ ಭಾಳ ಒಳ್ಳೆ ಅಂದರೆ ಅವರು ಸ್ವಲ್ಪ ಚೆನ್ನಾಗಿ ಓದಿದ್ರೆ ಕೋಡಿಂಗ್ ಭಾಳ ಇದ್ದಾರೆ.
ಈ ಎಲ್ಲದರಿಂದ ನನಗೆ ಈ ಒಂದು ಆ, ಗೆಲುವು ಸಿಕ್ಕಿದೆ ಅಂತ ನಾನು ಅನ್ಕೊಳ್ತೀನಿ. ಅದರ ಜೊತೆಗೆ ನಮ್ಮ ಮುಂದೆ ಆ, ಬರುವಂಥ ಯಾರ್ಯಾರು ನಮ್ಮ juniors ಇದ್ದಾರೆ ಅವ್ರಿಗೆ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನೀವು ಯಾವುದನ್ನು ಎಲ್ಲರೂ ಹೇಳ್ತಾರೆ ನಾನು ತುಂಬಾ ಕಷ್ಟಪಟ್ಟು ಓದಿದೆ ಹಾಗಾಗಿ ನನಗೆ ಈ ಗೆಲುವು ಬಂತು ಅಂತ.
so first of ಆಲ್ ಅದು ಅವ್ರು ಹೇಳೋದನ್ನ ನಾವು ಕ್ಲೀನಾಗಿ ಅರ್ಥ ಮಾಡ್ಕೊಂಡು ಅದು ಇಂಟ್ರೆಸ್ಟಿಂದ ಓದಿದ್ರೆ ಎಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ.
ಆದ್ರೆ ಆ ಥರ ಮಾಡಬೇಡಿ, ಯಾವುದನ್ನು ಕಷ್ಟಪಟ್ಟು ಓದಿ ಗೆಲುವನ್ನ ಸಾಧಿಸ್ಕೋಬೇಡಿ.
ಏನು ಕೂಡ ಹೆವಿ ಇರುತ್ತೆ, ಫುಲ್ ಬರ್ಡನ್, ಎಕ್ಸಾಮಿಗೆ ಹಿಂದಿನ ದಿನ ಓದಲೇಬೇಕು ಅಂತ ಆ ಥರ ಅನ್ಕೋತೀವಿ.
ಇಷ್ಟಪಟ್ಟು ಓದಿ ನೀವು ಗೆಲುವನ್ನ ತಗೊಳ್ಳಿ, ಅವಾಗ ನಿಮಗೆ ತುಂಬಾ ಖುಷಿ ಆಗುತ್ತೆ.
ಸೊ ಸ್ವಲ್ಪ ಇದಾಗತ್ತೆ. ಸೊ ನಾವು ಮುಂಚೆಯಿಂದ ಮಾಡಿರುವಾಗ ಏನು ಮಾಡ್ತಾ ಇರಲ್ಲ ಕ್ಲಾಸ್, ಅವಾಗಿಂದನೇ ಸ್ವಲ್ಪ ಇದು ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಟಾಪಿಕ್ಸ್ನ ಕ್ಲಿಯರ್ ಆಗಿ ಓದಿ ಹೋದ್ರೆ ಭಾಳ ಒಳ್ಳೇದು.
ಆಮೇಲೆ ನೀವು ಇಷ್ಟಪಟ್ಟು ಓದಿ ಗೆಲುವನ್ನ ತಗೊಂಡಾಗ ಅದು ಯಾವತ್ತೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇರುತ್ತೆ ಅನ್ನುವಂಥದ್ದನ್ನ ನಾನು ಈ ಮೂಲಕ ನಮ್ಮ ಜೂನಿಯರ್ಸ್ ಯಾರ್ಯಾರು ಇದ್ದಾರೋ ಅವರಿಗೆಲ್ಲರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಕನಸು ಬಂದು ಪಿ ಎಚ್ ಡಿ ಮಾಡಬೇಕು ಅನ್ನುವಂಥದ್ದು ಒಂದು ಕನಸಿದೆ.
ನನ್ನ ನಮ್ಮ ಫೀಲ್ಡಲ್ಲಿ ರಿಸರ್ಚಲ್ಲಿ ವರ್ಕ್ ಮಾಡೋರಂದ್ರೆ
ಅದ್ರ ಜೊತೆಗೆ ಡಿಗ್ರಿ ಕಾಲೇಜಿನಲ್ಲಿ ಆ, ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಬೇಕು ಅನ್ನುವಂಥದ್ದು ನನಗೆ ಅದೊಂದು ಕನಸಿದೆ.
ಪೇರೆಂಟ್ಸ್ ನಮ್ಮ ಅಮೆರಿಕಲ್ಲಿ ಫಾದರ್ ಅವರು ಪೇಂಟ್ ಕಾಂಟ್ರಾಕ್ಟ್ ಮಾಡಿಸ್ತಾರೆ, ಪೇಂಟಿಂಗ್.
ಆ ಕನಸಿಗಾಗಿಯೇ ಇಷ್ಟೆಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇರೋಂಥದ್ದು. ಅದನ್ನು ನಾನು ಸಾಧಿಸ್ತೀನಿ ಅನ್ನೋದನ್ನ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಹಸೀನಾ ಬಾಷಾ ಅಮ್ಮ ಅವ್ರು ಹೌಸ್ ವೈಫು, ತ್ರೀ ಬ್ರದರ್ಸ್ ಇದ್ದಾರೆ.
ಅದ್ರ ಜೊತೆಗೆ ಆ, ಈ ಒಂದು ನನ್ನ ಗೆಲುವಿಗೆ ಮೇಯ್ನು ನನ್ನ ವಿಭಾಗದ ಕನ್ನಡ ಭಾರತೀಯ ಎಲ್ಲ ಪ್ರಾಧ್ಯಾಪಕರುಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕೆ ಅಂತಂದ್ರೆ ಯಾವಾಗಲೇ ಡೌಟ್ಸ್ ಕೇಳಲಿ ಅಥವಾ ಯಾವಾಗ ಏನನ್ನೇ ಕೇಳಿದ್ರು ಅವರು ಎಕ್ಸ್ಪ್ಲೈನ್ ಮಾಡೋ ರೀತಿ ಆಗಿರ್ಬೋದು, ಜೊತೆಗೆ ಆ, ಭೇದ ಭಾವ ಇಲ್ಲದೆ ಅವರು ಮಾಡ್ತಾ ಇದ್ದಂಥ ಪಾಠಗಳಾಗಿರ್ಬೋದು, ಅವರು ನಮ್ಮನ್ನ ಟ್ರೀಟ್ ಮಾಡ್ತಾ ಇದ್ದಂಥ ರೀತಿ ಆಗಿರ್ಬೋದು, ಇದೆಲ್ಲದ್ರಿಂದ ನಾನು ಈ ಗೆಲುವನ್ನ ಸಾಧಿಸಿದ್ದೀನಿ ಅಂತ ಹೇಳಿದೆ. ಅದ್ರ ಜೊತೆಗೆ ನಿನ್ನೆ ಕೂಡ ನಾವು ವಿಭಾಗಕ್ಕೆ ಹೋಗಿದ್ವಿ. ಅದೇ ಆತ್ಮೀಯತೆ, ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಔಟ್ಪುಟ್ ಆದ್ರೂ ಕೂಡ ಅದೇ ಆತ್ಮೀಯತೆ, ಅದೇ ಗೆಳೆತನದಿಂದ ಅವರೆಲ್ಲರೂ ಆ ಥರ ನಮ್ಮನ್ನ ಅಷ್ಟು ನೀಟಾಗಿ ಚೆನ್ನಾಗಿ ಮಾತಾಡ್ಸಿದ್ರು. ಅದೆಲ್ಲದ್ರಿಂದ ಈ ಒಂದು ಗೆಲುವು ಸಾಧ್ಯ ಆಯಿತು ಅನ್ನೋದನ್ನ ನಾನು ಹೇಳ್ತೀನಿ.